ಧ್ವಜ ಪ್ರಣಾಮ್. ಏಕ್, ದೋ, ತೀನ್. ಸಂಘ ಉಪವಿಶ.
ಈ ರಕ್ಷಾಬಂಧನ ಯಾವಕ್ಕಾಗಿ ಮಾಡಬೇಕು? ಸನಾತನ ಗಾನ ಸನಾತನ ಕಾಲದಿಂದ ಬಂದ ರಕ್ಷೆಯು ಪೂರ್ವದಲ್ಲಿ ಮೊಘಲರು, ಡಚ್ಚರು ಅಫ್ಘಾನಿಸ್ತಾನದಿಂದ ಬಂದು, ಸಿಂಧ ಪ್ರಾಂತ್ಯದಿಂದ ಬಂದು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ರು. ಆ ಆಕ್ರಮಣ ಮಾಡುವ ಹೊತ್ತಿಗೆ ನಮ್ಮ ಅನೇಕ ಜನ ರಾಜರು, ಮನ ರಾಜಮನೆತನ ಮತ್ತು ನಮ್ಮ ಹಿಂದೂ ಸಮಾಜವು ಬಲಿಯಾಗಿದೆ. ಆ ಹಿಂದೂ ಸಮಾಜ ಬಲಿಯಾಗಿದ್ದು ಯಾಕಂದ್ರೆ ಈ ಮೊಘಲರ ಒಂದು ಯುದ್ಧ ನೀತಿ ಏನಿತ್ತು, ಇಂಗ್ಲೀಷರ ಒಂದು ಯುದ್ಧ ನೀತಿ ಏನಿತ್ತು, ಈ ಯುದ್ಧ ನೀತಿ ಒಂದು ಇದು ಆಗಿರ್ಲಿಲ್ಲ, ಸಮಯಕ್ಕೆ ಪ್ರಜ್ಞೆ ಆಗಿರ್ಲಿಲ್ಲ ಅವರಿಗೆ. ನಮ್ಮ ಯುದ್ಧ ನೀತಿ ಹೆಂಗಿತ್ತು? ಬೆಳಿಗ್ಗೆ ಆದರೆ ಸಾಯಂಕಾಲದವರೆಗೂ ಬೆನ್ನಿಂದ ಯಾರೂ ಯುದ್ಧ ಮಾಡ್ತಾ ಇರಲಿಲ್ಲ, ಬೆನ್ನಿಂದ ಯಾರೂ ಆಮೇಲೆ ನಮಗೆ ಮಾತಾಡ್ತಾ ಇರಲಿಲ್ಲ. ಗೋಧೂಳಿ ಆಯ್ತು ಅಂದ್ರೆ ಅವು ಯುದ್ಧ ನಿಲ್ಲಿಸ್ತಾ ಇದ್ರು. ಹಾಗಾಗಿ ಈ ಮೊಘಲರು ಏನು ಬಂದ್ರ ಆ ಯುದ್ಧ ನೀತಿಯನ್ನು ತಪ್ಪಿಸ್ಬಿಟ್ರು. ನಮಗೆ ಗೋಧೂಳಿ ಆಗಲಿ, ಇವತ್ತು ರಾತ್ರಿ ಆಗಲಿ, ಏನೇ ಆಗಲಿ, ಅವರು ಯಾವಾಗಿಲ್ಲಿದ್ರು ಯುದ್ಧ ಮಾಡ್ತಾ ಇದ್ರು. ಈ ಯುದ್ಧದ ಕಾರಣದಿಂದ ನಮ್ಮ ಈ ರಾಜಮನೆತನದ ಹೆಣ್ಣು ಮಕ್ಕಳು ಏನು ಮಾಡ್ತಾ ಇದ್ರು ಅಂದ್ರೆ ತಮ್ಮ ಗಂಡಂದಿರಿಗೆ ಮತ್ತು ನಮ್ಮ ತಮ್ಮ ಮಕ್ಕಳಿಗೆ ರಕ್ಷೆಯನ್ನು ಕಟ್ತಾ ಇದ್ದರು. ಆ ರಕ್ಷೆ ರಕ್ಷಾ ಬಂಧನ ಅಂತೇಳಿ ಇದು ರಕ್ಷೆ ಅಲ್ಲ, ನಮ್ಮ ಏನಂತಾರ, ನಮ್ಮ ಒಂದು ಸರ್ವಸ್ವವನ್ನು ಉಳಿಯಲಿ, ನಮ್ಮ ಒಂದು ಮಗ ಉಳಿಯಲಿ, ನಮ್ಮ ಒಂದು ಇದು ಮನೆತನದ ಒಂದು ಗೌರವ ಉಳಿಲಿ ಒಂದು ಗಂಡ ಹೆಂಡತಿ ಕಟ್ತಾ ಇದ್ರು. ಆಮೇಲೆ ಯುದ್ಧ ಆದ ತಕ್ಷಣ ಮತ್ತೆ ಬಂದ್ರು ಪರಕೀಯರು. ಮುಂದೆ ಇದು ಅಣ್ಣ ತಂಗಿಯರಿಗೆ ಮಾತ್ರ ಸೀಮಿತವಾಗಿದೆ, ಆದ್ರೆ ಅಣ್ಣ ತಮ್ಮಂದಿರಿಗೆ ಸೀಮಿತವಾಗಿಲ್ಲ. ಇದು ಇದು ಎಲ್ಲರಿಗೂ ಕಟ್ಟಬಹುದು. ರಕ್ಷೆ ಅಂದ್ರೆ ಅನಾತಿನ ಕಾಲದಿಂದ ರಕ್ಷೆ ಬಂದದ, ಮುಂದೆ ಏನಾದ್ರು ಕಳ್ಕೊಂತ ಹೊಂಟದ. ಹಾಗಾಗಿ ಇದು ರಕ್ಷೆ ನಮಗ ಆ ಸಂಘದ ರಕ್ಷೆ ಮುಂದೆ ಹೊರ್ತಾ ಹೋಗದಂತದ. ರಕ್ಷಾ ಬಂಧನ ಯಾವತ್ತಿದ್ರು ಎಲ್ಲರಿಗೂ ಕಟ್ಟಬೇಕು. ಎಲ್ಲ ಕಟ್ಟಿ ಕಿಶಂದ್ರೆ ಎಲ್ಲ ಕ ನಮ್ಮ ರಕ್ಷಣಾ ಬಂಧನ ಉತ್ಸವ ಮಾಡಬೇಕು. ಆಮೇಲೆ.
ಮೊಘಲರು ಏನು ಕ್ಯಾ ನಮ್ಮ ದಂಡೆತ್ತಿ ಬರಾಕತ್ತಾರ. ಈಗ ಈಗೇನು ಜಾಸ್ತಿನೇ ಆಗೈತದ. ಈಗ ಹಿಂದೂ ಸಂಘಟನೆಯ ಮುಖಾಂತರ ನಾವು ಹೇಳೋದೇನಂದ್ರ, ನಾವು ಎಲ್ಲ ಒಕ್ಕಟ್ಟಾಗಿರ್ಬೇಕು, ಜಾಗೃತರಾಗಿರ್ಬೇಕು. ನಾವು ಏನೇನು ಮಾಡ್ಲಾಕತ್ತಿದೀವಿ ಅಂದ್ರೆ ಮನ್ಯಾಗ ಕೂತೆ ಇವತ್ತ ಹೆಬ್ಬಟ್ಟು ಹೆಬ್ಬಟ್ಟಿನ ಚಿನ್ ತೋರ್ಸಾಕತ್ತಿದೀವಿ. ನಾಳೆಗೆ ಏನಾದ್ರ ನಮ್ಮ ಅವರು ಹೆಬ್ಬಟ್ಟಿನ ಚಿನ್ ತೋರಿಸ್ತಾರ. ಹೀಗಾಗಿ ನಾವು ಜಾಗೃತರಾಗಿರ್ಬೇಕು, ಹಿಂದೂ ಸಂಘಟನೆಯನ್ನು ನಾವು ಒಗ್ಗಟ್ಟಾಗಿರ್ಬೇಕು. ಈಗ ಈಗ ನಮ್ಮ ಸಂಘಕ್ಕ ನೂರು ವರ್ಷ ಆಗ್ಯದ, ಸಂಘಕ್ಕೆ ನೂರು ವರ್ಷ ಆಗ್ಯದ, ಶತಾಬ್ದಿಯನ್ನು ಮಾಡ್ಬೇಕಾಗ್ಯದ. ಹಾಗಾಗಿ ನಿಮ್ಮೂರಿನಿಂದ ಕನಿಷ್ಠ ನೂರು ಜನ ಗಣವೇಶ ಹಾಕುವಂತೆ ನೀವು ಪ್ರಯತ್ನ ಪಡಬೇಕು. ಇವತ್ತೇನಾಗ್ಯದ ಅಂದ್ರ, ನಾ ಇವತ್ತು ನಮ್ಮ ಮಕ್ಳು ಇವತ್ತು ಎಟ್ಟು ಹಾದಿ ಬಿಡಕತ್ತಾರ ಅಂದ್ರ, ಇವತ್ತ ಮನ್ಯಾಗ ಇಬ್ಬಿಬ್ರು ಕುಡಕ್ರು ಸಿಗಾಕತ್ತಾರ, ಅಪ್ಪನ ಹಿಡ್ಕೊಂಡು ಮಕ್ಕಳತನ. ಆ ಸಂಸ್ಕೃತಿ ನಾವು ಬಿಡ್ಬೇಕಂದ್ರ ನಮ್ಮ ಸಂಘಕ್ಕೆ ನೀವು ಇದು ಆಗ್ಬೇಕು, ಸಹಕಾರ ಕೊಡ್ಬೇಕು. ಸಂಘ ಅಂದ್ರೆ ನಾವೇ ಸಂಘ ಅಲ್ಲ, ನೀವು ಸಂಘ ಆದ್ರಿ. ಇವತ್ತು ನೀವು ಏನು ಬಂದಿದ್ರಲ್ಲ, ಇವತ್ತು ನೀವು ಸಂಘಟನೆದಾಗ ಸೇರಿದ್ರಿ, ನೀವು ಸ್ವಯಂ ಸೇವಕರಾದ್ರಿ. ಏ ಇವ್ರ ಅಟ್ಟೆ ಮಾಡಬೇಕು, ಇವ್ರ ಅಟ್ಟೆ ಬಿಡಬೇಕು, ಇವ್ರು ಏನು ಮಾಡಬಾರ್ದು, ಇವರಿಗೆ ಕೊಟ್ಟದ ಅದು ಇಲ್ಲ. ಇವತ್ತು ನಮ್ಮ ಸಂಸಾರ ಉಳಿಯಬೇಕು, ನಮ್ಮ ಮಕ್ಕಳು ಸಂಸ್ಕಾರಿಕ ಆಗಬೇಕು ಅಂದ್ರ ನಾವು ಸಂಘಟನೆಯೊಳಗೆ ಸೇರ್ಲೇಬೇಕು. ಹಾಗಾಗಿ ನೀವು ಈ ಪ್ರಯತ್ನ ಮಾಡ್ರಿ, ನಿಮ್ಮ ಮಕ್ಕಳಿಗೂ ಇವತ್ತು ಒಳಗಡೆ ಹಾಕುವ ಪ್ರಯತ್ನ ಮಾಡ್ರಿ. ನಾಳೆಗೆ ನಮ್ಮ ಮಕ್ಕಳಿಗೂ ನಾವು ಇವತ್ತು ನಾವೇ ಹೋಗಲಿಲ್ಲ ಅಂದ್ರೆ ನಾಳೆಗೆ ನಮ್ಮ ಮಕ್ಕಳಿಗೆ ನಾವು ಏನು ಹೇಳ್ತೀವಿ, ಏನು ಹೇಳೋದಾಗದಲ್ಲ. ಹಾಗಾಗಿ ನಮ್ಮ ಸಂಘಟನೆಯಲ್ಲಿ ನಾವು ಸ ಸಕ್ರಿಯರಾಗಿರ್ಬೇಕು. ಪ್ರತಿ ವರ್ಷ ನಾವು ಪ್ರತಿಯೊಂದು ಕಾರ್ಯಕ್ರಮ, ಈಗ ಬರುವ ಎರಡನೇ ಕಾರ್ಯಕ್ರಮನೂ ನಿಮ್ಮ ಊರಾಗ ಐತಿ. ಒಂದು ಕಾರ್ಯಕ್ರಮ ಹೋಗ್ಯದ, ಗುರು ಪೂಜೋತ್ಸವ ಮಾಡಬೇಕಾಗಿತ್ತು, ಆದ್ರೂ ಮಾಡಿಲ್ಲ. ಆದ್ರೂ ಮುಂದಿನ ಕಾರ್ಯಕ್ರಮ ನಾವು ಮಾಡೋಣ. ಶತಾಬ್ದಿಯಲ್ಲಿ ಒಂದು ನೂರು ಸಂಘ, ಒಂದು ನೂರು ಎರಡು ಮೊದಲನೇ ಸ್ಥಾನದ ಸ್ವಯಂ ಶಾಖಾ ಮೊದಲನೇ ಸ್ಥಾನದ ಮಹಾರಾಷ್ಟ್ರದಿಂದ ಬಂದು ಕರ್ನಾಟಕಕ್ಕೆ ಮೊದಲನೇ ಸ್ಥಾನ ಪಡೆದಿದಂದ್ರೆ ಅಗರಖೇಡ ಮೊದಲನೇ. ಇಲ್ಲಿ ಒಂದು ಆ, ಏಳು ಏಳು ಶಾಖೆಯ ಒಂದು ಇದು ಐತಿ, ಇತಿಹಾಸ ಐತ್ರಿ. ಇತಿಹಾಸದಾಗ ಏಳು ಶಾಖೆ ನಡೆದಂತ ಊರಿದು. ಮತ್ತು ಬಾಜಿರಾವ್ ಪೇಶ್ವಾ ಏನು ಬರ್ತಿದ್ದಲ್ಲ, ಇದೇ ಅಗರಖೇಡದಿಂದ ನಿಮ್ಗೆ ಪ್ರಶಿಕ್ಷಣ ಪಡೆದು ಹೋಗ್ತಿದ್ದ. ಮುಯ್ಯಾರ, ಅಗರಖೇಡ, ಮಣೂರ ಇವು ಮೂರು ಊರು ಶಾಸ್ತ್ರಿಕ ಊರಾಗಿದ್ದು ಈಗ ಒಂದು ಉಳಿದಿಲ್ಲ. ಈಗ ಬಾಜಿರಾವ್ ಪೇಶ್ವೆ ಇಲ್ಲಿ ಏನು ಬರ್ತಿದ್ರಲ್ಲ, ಬಂದು ಇಲ್ಲಿ ಉಳ್ಕೊಂಡು ಶಾಸ್ತ್ರವಿದ್ಯೆಯನ್ನು ಪಡಿತಾ ಇದ್ರು ಈ ಅಗರಖೇಡದಲ್ಲಿ. ಈ ಅಗರಖೇಡಕ್ಕೆ ಒಂದು ಸ್ಥಾನಮಾನ, ವಿಶೇಷವಾದ ಸ್ಥಾನಮಾನ ಐತಿ. ಆದ್ರೂ ಕೂಡ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಒಂದು ಕೂಡ ಇದು ಆಗಾಕತ್ತಿಲ್ಲ, ಶಾಖಾ ಆಗಕತ್ತಿಲ್ಲ, ಆಗ ಕಾರ್ಯಕ್ರಮಗಳನ್ನು ಆಗಕತ್ತಿಲ್ಲ.
ಹ್ಞೂ, ಊರು ಪ್ರಮುಖರು ಕಟ್ಲಕತ್ತಾರ. ಗಂಟು ಹೊಡಿ. ರೈಟ್.
ಸಾವಧಾನ್. ಉತ್ತಿಷ್ಟ.
ಹ್ಮ್.
ಆ ರಮ ಸಂಘ ದಕ್ಷ.
ಪ್ರಾರ್ಥನೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ ಪತತ್ವೇಶ ಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಇಮೇ ಸಾದರಂ ತ್ವಾಂ ನಮಾಮೋಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ. ಅಜಯ್ಯಾಂಚ ವಿಶ್ವಸ್ಯ ದೇಹಿ ಸಶಕ್ತಿಂ ಸುಶೀಲಂ ಜಗತ್ತೇನ ನಮ್ರಂ ಭವೇತ್. ತದಂತಃಸ್ಫುರತ್ವಕ್ಷಯಾ ಧ್ಯೇಯನಿಷ್ಠ ತದಂತಃ ಪ್ರಜಾಗರ್ದು ತೀವ್ರಾನಿಶಂ. ವಿಜೇತ್ರೀ ಚ ನ ಸಂವತಾ ಕಾರ್ಯಶಕ್ತಿರ್ ವಿದಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ. ಪರಂ ವೈ ಭವನ್ಯೇತು ಮೇ ತತ್ಸ್ವರಾಷ್ಟ್ರಂ ಸಮರ್ಥಾ ಭವತ್ವಾ ಶಿಶಾದೆ ಭೃಶಂ. ಭಾರತ್ ಮಾತಾ ಕಿ ಜೈ. एक दो तीन. ಸಂಘ.
ಸಂಘ ವಿ ಕಿರಣ್.